Hello everyone, welcome to R K Study Info YouTube channel. So finally ಈ ಒಂದು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಹುದ್ದೆಗಳಿಗೆ ಅಥವಾ ವಿ ಎ ಅಕೌಂಟೆಂಟ್ ಹುದ್ದೆಗಳಿಗೆ ನೀವೇನು ವೇಟ್ ಮಾಡ್ತಾ ಇದ್ರಿ ವಿಲೇಜ್ ಅಕೌಂಟೆಂಟ್ ಹುದ್ದೆಗಳಿಗೆ, ಸೊ ಅದಕ್ಕೆ ಸಂಬಂಧಿಸಿದಂಗೆ ಬಹಳ ಮುಖ್ಯವಾಗಿರುವಂತಹ ಒಂದು ಬೆಳವಣಿಗೆ ನಡೆದಿದೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಬ್ಬ ಅಭ್ಯರ್ಥಿ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನ ಇರುತ್ತೆ ಅಂತ ಹೇಳಿ ಹೊಸ ಅಪ್ಡೇಟನ್ನು ಮಾಡಲಾಗಿದೆ. ಹಾಗೆಯೇ ಬಹಳ ಮುಖ್ಯವಾಗಿ ಒಂದು ಡ್ರಾಫ್ಟ್ ನೋಟಿಫಿಕೇಶನ್ ಸಹ ರೆಡಿಯಾಗಿದೆ. ಸೊ ಆ್ಯಕ್ಚುಲ್ ಆಗಿ ಈ ಒಂದು ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಹುದ್ದೆಗಳಿಗೆ ಸಂಬಂಧಿಸಿದಂಗೆ ಏನೆಲ್ಲ ಬೆಳವಣಿಗೆಗಳು ಆಗಿದ್ದಾವೆ, ಒಟ್ಟು ಹುದ್ದೆಗಳು ಎಷ್ಟು ನೋಟಿಫಿಕೇಶನ್ ಆಗುತ್ತೆ, ಹಾಗೆಯೇ ಇದೇನು ಹೊಸ ಆರ್ಡರ್ ಬಂದಿದೆ ಒಂದು ಜಿಲ್ಲೆಗೆ ಕೇವಲ ಒಂದು ಅಭ್ಯರ್ಥಿ ಹಾಕಬೇಕು ಅಂತೇಳಿ, ಸೊ ಯಾವ ಥರ ಇದು ಕೆಲಸ ಮಾಡುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಬಹಳ ಸಂಕ್ಷಿಪ್ತವಾಗಿ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಈ ಲೆಟರ್ನ ಬರೆಯಲ್ಪಟ್ಟಿದ್ದು ಯಾರ ಯಾರಿಂದ ಅಂತ ಹೇಳೋದಾದ್ರೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆ, okay, Department of Revenue, Government of Karnataka ಏನಿದ್ದಾರೆ ಅಲ್ಲಿನ ಈ ಸೆಕ್ರೆಟರಿ ಅವ್ರ ಕಡೆಯಿಂದ ಬರೆಯಲ್ಪಟ್ಟಿದೆ. ಯಾರಿಗೆ ಅಂತ ಹೇಳೋದಾದ್ರೆ ನಿಮ್ಮ ಎಕ್ಸಾಮ್ ಏನು ಕಂಡಕ್ಟ್ ಮಾಡ್ತಾ ಇದ್ದಾರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಸೊ ಅವರಿಗೆ ಈ ಒಂದು ಲೆಟರ್ನ ಬರೆಯಲ್ಪಟ್ಟಿದೆ. ಸೊ ಇಲ್ಲಿ ಬಹಳ ಡೀಟೇಲ್ ಆಗಿದೆ. ನಿಮಗೆ ನಿಮ್ಮ ಒಂದು ನೋಟಿಫಿಕೇಶನ್ಗೆ ಸಂಬಂಧಪಟ್ಟಂಗೆ ಬಹಳ ಇಂಪಾರ್ಟೆಂಟ್ ಎರಡು ಅಪ್ಡೇಟ್ಗಳು ಇಲ್ಲಿದ್ದಾವೆ. ಮೊಟ್ಟ ಮೊದಲನೇದಾಗಿ ನಿಮಗೆ ತಿಳಿಸೋದಾದ್ರೆ, ಸೊ ಈ ಒಂದು ನೋಟಿಫಿಕೇಶನ್ ಹೊರಡಿಸೋದಕ್ಕೆ ಸದರಿ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲು ಅವಶ್ಯಕತೆ ಇರುವಂತಹ ಈ ಫಾರ್ಮೆಟ್ ಆಗಿರ್ಬೋದು, ಜೊತೆಗೆ ಯಾವ ಯಾವ ರಿಸರ್ವೇಷನ್ಗೆ ಎಷ್ಟೆಷ್ಟು ಹುದ್ದೆಗಳು ಎನ್ನುವಂತಹ ಸಂಖ್ಯೆಗಳ ವಿವರ, ಇನ್ಕ್ಲೂಡಿಂಗ್ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳ ವಿವರ, ಇವೆಲ್ಲವನ್ನ ಸರಿನಾ ಇವೆಲ್ಲವನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಒದಗಿಸಲಾಗಿರುತ್ತದೆ. ಹಾಗೆಯೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವೂ ಸಹ ಏನು ಮಾಡಿರುತ್ತೆ, ಈ ಡಿಪಾರ್ಟ್ಮೆಂಟ್ ಆಫ್ ರೆವೆನ್ಯೂ ಅವರು ಕೊಟ್ಟಿರುವಂತಹ ಎಲ್ಲ ಮಾಹಿತಿಯನ್ನು ಶೇಖರಣೆ ಮಾಡಿಕೊಂಡು ಒಂದು ಡ್ರಾಫ್ಟ್, ಡ್ರಾಫ್ಟ್ ಅಂತಂದ್ರೇನು ಒಂದು ಕಚ್ಚಾ ಕಾಪಿ ಅಂತ ಹೇಳ್ತಾರಲ್ವ, ಆ ಡ್ರಾಫ್ಟ್ ನೋಟಿಫಿಕೇಶನ್ ಅನ್ನ, ಒಂದು ಡೆಮೋ ನೋಟಿಫಿಕೇಶನ್ನ ಮತ್ತೆ ಯಾರಿಗೆ ಕಳಿಸಿರುತ್ತಂತೆ, ಈ ಡಿಪಾರ್ಟ್ಮೆಂಟ್ ಆಫ್ ರೆವೆನ್ಯೂ ಅವರಿಗೆ ಕಳಿಸಲ್ಪಟ್ಟಿರುತ್ತೆ. ಸೊ ಅಲ್ಲಿ ಒಂದು ಕರೆಕ್ಷನ್ ಮಾಡಬೇಕು ಅಂತ ಹೇಳಿ ಡಿಪಾರ್ಟ್ಮೆಂಟ್ ಆಫ್ ರೆವೆನ್ಯೂ ಅವರು ಕೆ ಇ ಎದವರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಅದೇನಂತ ನಿಮಗೆ ಹೇಳೋದಾದ್ರೆ ನೋಡಿ, ಈ ಮುಂಚಿನ ಒಂದು ಅರ್ಜಿಯಲ್ಲಿ ಏನಂತ ಇತ್ತು ಅಂತ ಹೇಳೋದಾದ್ರೆ, ಅರ್ಜಿ ಸಲ್ಲಿಸುವ ವಿಧಾನದಲ್ಲಿ ಅಭ್ಯರ್ಥಿಗಳು ಒಂದಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಜಿ ಸಲ್ಲಿಸಲು ಇಚ್ಛಿಸಿದ್ದಲ್ಲಿ ಪ್ರತ್ಯೇಕ ಅಂದ್ರೆ ಸಪರೇಟ್ ಸಪರೇಟ್ ಅರ್ಜಿಯನ್ನು ಹಾಕಬೇಕು ಅಂತ ಇತ್ತಂತೆ ಈ ಮುಂಚೆ, ಸರಿನಾ? ಆದರೆ ಏನು ಹೊಸ ಒಂದು ಅಪ್ಡೇಟ್ ಬಂದಿದೆ, ಅದರ ಪ್ರಕಾರ ಹೇಳೋದಾದ್ರೆ ಅಭ್ಯರ್ಥಿಗಳು ಓಕೆ ಅಂತಹ ಅಭ್ಯರ್ಥಿಗಳು ಪ್ರತಿ ಹುದ್ದೆಗೆ ಪ್ರತ್ಯೇಕವಾಗಿ ಅರ್ಜಿ ಪಾವತಿಸಬೇಕು ಎಂಬುದರ ಬದಲಾಗಿ, ಆ ರೀತಿ ಏನೇ ಆರ್ಡರ್ ಇತ್ತು, ಸೊ ಅದರ ಬದಲಾಗಿ ಈಗ ಏನು ಆರ್ಡರ್ ಬಂದಿದೆ, ಅಭ್ಯರ್ಥಿಗಳು ಕೇವಲ, ಅರ್ಥ ಮಾಡ್ಕೊಳ್ಳಿ, ಅಭ್ಯರ್ಥಿಗಳು ಕೇವಲ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುತ್ತದೆ. That means one candidate can submit one application for one district, ಸರಿನಾ?
ಅಂದ್ರೆ ನೀವು ಯಾವುದಾದ್ರೂ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿ ಹಾಕೋದಕ್ಕೆ ಸಾಧ್ಯ ಆಗುತ್ತೆ ಆಸ್ಪಿರೆಂಟ್ಸ್, ಸರಿನಾ? ಸೊ ಈ ಜಿಲ್ಲೆಗೆ ಹಾಕಿ, ಆ ಜಿಲ್ಲೆಗೆ ಹಾಕಿ, ಎಲ್ಲ ಜಿಲ್ಲೆಗೆ ಹಾಕಿ ಕಾಂಪಿಟೇಷನ್ ಮಾಡೋದಕ್ಕೆ ಬರೋದಿಲ್ಲ. ನಿಮ್ದು ಯಾವ ಜಿಲ್ಲೆ ಇರುತ್ತೆ ಅಥವಾ ನಿಮಗೆ ಇಷ್ಟವಾಗಿರುವಂಥ ಜಿಲ್ಲೆ ಯಾವ್ದಿರುತ್ತೆ ಆ ಆ ಒಂದು ಜಿಲ್ಲೆಗೆ ಮಾತ್ರ ನೀವೇನು ಮಾಡಬೇಕಾಗತ್ತೆ, ಆನ್ಲೈನ್ ಅರ್ಜಿ ಹಾಕುವಾಗ ಪ್ರಿಫರೆನ್ಸನ್ನು ಕೊಡಬೇಕಾಗತ್ತೆ, ಸರಿನಾ? ಸಪೋಸ್ ಆಯಿತಾ, ನೀವು ಬೆಂಗಳೂರು ಗ್ರಾಮಾಂತರ ಇತ್ತು ಅಂತಂದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಎಷ್ಟು ಪೋಸ್ಟ್ ಇದಾವೆ ಏನಂತ ನೋಡ್ಕೊಳ್ಳಿ ಅರ್ಜಿ ಹಾಕೋಕ್ಕಿಂತ ಮುಂಚೆ. ಅಥವಾ ಬಳ್ಳಾರಿಯಿಂದ ಹಾಕ್ತಾ ಇದ್ರೆ ಬಳ್ಳಾರಿ ಅಭ್ಯರ್ಥಿಗಳು ನೋಡ್ಕೊಳ್ಳಿ ನಿಮ್ಮ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವೆ ಏನು ಅನ್ನೋದನ್ನ, ಸರಿನಾ? ಒಂದ್ ವೇಳೆ ನಿಮಗೆ ಅಲ್ಲಿ ಸ್ಯಾಟಿಸ್ಫೈ ಆಗ್ತಾ ಇಲ್ಲ ಅಂತಂದ್ರೆ ನೀವು ಪಕ್ಕದ ಜಿಲ್ಲೆ ಆ ಥರ ಜಾಸ್ತಿ ಹುದ್ದೆ ಕಡೆ ಹಾಕ್ಬೋದು. ಬಟ್ ಇಲ್ಲಿ ಬಹಳ ಇಂಪಾರ್ಟೆಂಟ್ ಮಾಹಿತಿ ಏನಂತ ನಿಮಗೆ ಹೇಳೋದಾದ್ರೆ, ಅಭ್ಯರ್ಥಿಗಳು ಕೇವಲ ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುತ್ತದೆ ಎಂಬ ಏನು ಒಂದು ಹೊಸ ನಿಯಮವನ್ನ ಈಗ ಅಳವಡಿಸಲಾಗಿದೆ ನೋಡಿ, ಸರಿನಾ ಫ್ರೆಂಡ್ಸ್? ಸೊ ಹಾಗಾಗಿ ನಿಮ್ಮ ತಯಾರಿ ಬಹಳ ಚುರುಕಾಗಿರಲಿ, ಯಾಕಂದ್ರೆ ನಿಮಗೆ ಒಂದೇ ಒಂದೇ ಜಿಲ್ಲೆಗೆ ಅವಕಾಶ ಇರುತ್ತೆ, ಮಲ್ಟಿಪಲ್ ಜಿಲ್ಲೆಗೆ ಇಲ್ಲಿ ಅವಕಾಶಗಳು ಇರೋದಿಲ್ಲ. ಆ್ಯಂಡ್ ಇನ್ನೊಂದು ಕಡೆ ಈ ಹೈದರಾಬಾದ್ ಕರ್ನಾಟಕ ಏನು ಅಭ್ಯರ್ಥಿಗಳಿದ್ದಾರೆ, ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳು ಜೊತೆಗೆ ಇತರೆ ಮೂಲ ವೃಂದಗಳಿಗೆ ಅಂದರೆ ಆರ್ ಪಿ ಸಿ ಅಂತ ನಾವೇನು ಹೇಳ್ತೇವೆ, ಸರಿನಾ, ರೆಸಿಡಿಯಲ್ ಪೇರೆಂಟ್ ಕ್ಯಾಡರ್ ಅಂತ ನಾವೇನು ಹೇಳ್ತೇವೆ. ಸೊ ಈ ಹುದ್ದೆಗಳಿಗೆ ಸರ್ಕಾರದ ಸುತ್ತೋಲ ಸಂಖ್ಯೆ ಏನಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, that means ಪ್ರತ್ಯೇಕವಾಗಿರುವಂತಹ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಬೇಕು. ಅಂದರೆ ಹೆಚ್ ಕೆಗೆ ಸಪ್ರೇಟ್ ನೋಟಿಫಿಕೇಶನ್ ಬರುತ್ತೆ, ಹಾಗೆ ಆರ್ ಪಿ ಸಿ ಅಥವಾ ನಾನ್ ಹೆಚ್ ಕೆಗೆ ಸಪ್ರೇಟ್ ನೋಟಿಫಿಕೇಶನ್ ನಮಗೆ ನೋಡೋಕ್ಕೆ ಸಿಗುತ್ತೆ ಫ್ರಮ್ the K E A, ಸರಿನಾ? ಸೊ that ಏನು ಕನ್ಫ್ಯೂಷನ್ ಇರುತ್ತೆ ಹೆಚ್ ಕೆ ಅಭ್ಯರ್ಥಿಗಳಿಗೆ, ನಾನ್ ಹೆಚ್ ಕೆ ಅಭ್ಯರ್ಥಿಗಳಿಗೆ, ಸರಿನಾ, ಈ ಹುದ್ದೆಯಲ್ಲಿ ವ್ಯತ್ಯಾಸಗಳಾಗಿದೆ ಅಂತೇಳಿ ಅದೆಲ್ಲ ಶಮನವನ್ನು ಮಾಡೋದಕ್ಕೆ ಹೆಚ್ ಕೆ ಸಪ್ರೇಟ್ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನಾನ್ ಹೆಚ್ ಕೆ ಅಥವಾ R P C separate separate notification ಮಾಡ್ತೇವೆ ಅಂತ ಹೇಳಿದ್ದಾರೆ ನೋಡಿ ಆಸ್ಪಿರೆಂಟ್ಸ್. ಸೊ ಈ ಒಂದು ಅಧಿಸೂಚನೆಯನ್ನು ಹೊರಡಿಸುವಂಥದ್ದು ಯಾರು ಅಂತ ಹೇಳೋದಾದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಥವಾ ಕೆ ಇ ಎ ಅಂತ ನಾವೇನು ಹೇಳ್ತೇವೆ. ಈ ಒಂದು ಏಜೆನ್ಸಿ ಅಥವಾ ಈ ಒಂದು ಪ್ರಾಧಿಕಾರ ಏನು ಮಾಡುತ್ತೆ, ನಿಮ್ಮ ಸಿ ಇ ಟಿ ಎಕ್ಸಾಮ್ಸ್ಗಳನ್ನು ಕಂಡಕ್ಟ್ ಮಾಡುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಇತ್ತೀಚೆಗೆ ಸೆಷನ್ನಲ್ಲಿ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಏನು ಕೃಷ್ಣ ಬೈರೇಗೌಡ ಸಾಹೇಬರು ಏನಿದ್ದಾರೆ ಅವರು ಇದೇ ಮಂತಲ್ಲಿ ನೋಟಿಫಿಕೇಶನ್ ಮಾಡ್ತೇವೆ ಅಂತ ಹೇಳಿದ್ದಾರೆ, ಸರಿನಾ? ಇದ್ಯಾವುದಿದು ಫೆಬ್ರವರಿ. ಸೊ ಫೆಬ್ರವರಿ ಅಸಾಧ್ಯ ಆದ್ರೂ ಸರ್ಕಾರಕ್ಕೆ ಮಾರ್ಚ್ ಖಂಡಿತವಾಗಿಯೂ ಏನು ಮಾಡ್ತಾರೆ ಅವರು ನೋಟಿಫಿಕೇಶನ್ ಮಾಡ್ತಾರೆ. ಬಿಫೋರ್ ಲೋಕಸಭಾ ಎಲೆಕ್ಷನ್ನ ಏನು ಕೋಡ್ ಆಫ್ ಕಂಡಕ್ಟ್ಗಳೆಲ್ಲ ಬರ್ತವೆ, ಅದಕ್ಕಿಂತ ಮುಂಚೆನೇ ನೋಟಿಫಿಕೇಶನ್ ಆದರೆ ಅರ್ಜಿ ಹಾಕೋದಕ್ಕೆ ಏನು ತೊಂದರೆ ಇರೋದಿಲ್ಲ. ಸೊ ಹಾಗಾಗಿ ಆ ಒಂದು ಬೇಸಿಸ್ ಮೇಲೆ ನಾವು ತಗೊಳ್ಳೋದಾದರೆ ನಿಮಗೆ ಬಹಳ ಸಫಿಷಿಯೆಂಟ್ ಟೈಮ್ ಸಿಗುತ್ತೆ. ಮಾರ್ಚ್ ನೋಟಿಫಿಕೇಶನ್ ಆಯಿತು ಅಂದರೆ ಇಡೀ ಮಾರ್ಚ್ ತುಂಬ ನಿಮಗೆ ಅರ್ಜಿ ಹಾಕೋದಕ್ಕೆ ಟೈಮ್ ಸಿಗುತ್ತೆ. ಹಾಗೆ ಏಪ್ರಿಲ್ನಲ್ಲಿ ಮೇದಲ್ಲಿ ಎಲೆಕ್ಷನ್ಸ್ಗಳೆಲ್ಲ ಇರೋದ್ರಿಂದ ಎಕ್ಸಾಮ್ ನಡೆಸೋದಕ್ಕಾಗಲ್ಲ. ನಿಮ್ಮ ಎಕ್ಸಾಮ್ಸ್ ಏನಿದ್ರು I think June ಮೊದಲ ವಾರದಲ್ಲಿ ಆ ರೀತಿ ಎಕ್ಸಾಮ್ಸ್ಗಳು ಇರ್ತಾವೆ ನೋಡಿ ಆಸ್ಪಿರೆಂಟ್ಸ್, ಎಲೆಕ್ಷನ್ಸ್ಗಳೆಲ್ಲ ಮುಗಿದ ಮೇಲೆ. ಸೊ ಒಟ್ಟಾರೆಯಾಗಿ ಸರಿನಾ, ನಿಮಗೆ ಎರಡು ಅಪ್ಡೇಟ್ಗಳು ಕೊಡಬೇಕಾಯಿತು. ಮೊಟ್ಟ ಮೊದಲನೇದಾಗಿ ಈ ಒಂದು ಒಂದು ಜಿಲ್ಲೆಗೆ ನೀವು ಅರ್ಜಿಯನ್ನು ಹಾಕ್ಬೋದೇ ಹೊರತು ಮಲ್ಟಿಪಲ್ ಹಾಕೋದಕ್ಕೆ ಆಗ ಆಗೋದಿಲ್ಲ, ಸರಿನಾ?
ಹಾಗೆ ಎಕ್ಸಾಮ್ನ ಯಾರು ಕಂಡಕ್ಟ್ ಮಾಡ್ತಾರೆ? ಕೆ ಇ ಎದವರು ಕಂಡಕ್ಟ್ ಮಾಡ್ತಾರೆ. ಹೆಚ್ ಕೆಗೆ ಬೇರೆ ನೋಟಿಫಿಕೇಶನ್, ಹಾಗೆ ನಾನ್ ಎಚ್ ಕೆಗೆ ಬೇರೆ ಸಪ್ರೇಟ್ ನೋಟಿಫಿಕೇಶನ್. ಹಾಗೆಯೇ ಸರ್ಕಾರದವರು ಇತ್ತೀಚೆಗೆ ಒಂದು ಹೊಸ ರೂಲ್ಸನ್ನು ಮಾಡಿರ್ತಾರೆ. ಸೊ ಅದರ ಪ್ರಕಾರ ನೋಡ್ತಾ ಇರ್ಬೋದು, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಕರೀತಾರೆ ಈ ಒಂದು ಹುದ್ದೆಯನ್ನು. ವಿಲೇಜ್ ಅಕೌಂಟೆಂಟ್ ಅಂತ ಏನಿತ್ತು ಆ ಹುದ್ದೆಯನ್ನು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಈಗೆಲ್ಲ ನಿಮ್ಗೆ ಗೊತ್ತಿದೆ. ಸೊ ಆ ಒಂದು ಹುದ್ದೆಯನ್ನು ನೀವು ಅರ್ಜಿ ಹಾಕಬೇಕಂತಂದರೆ ಕ್ವಾಲಿಫಿಕೇಶನ್ ನೋಡ್ತಾ ಇರ್ಬೋದು, must have passed pre university examination, ಅಂದರೆ ಪಿ ಯು ಓದಿರಬೇಕಾಗತ್ತೆ ಅಥವಾ ಸರ್ಕಾರ ಹೇಳಿದಂತಹ ಈಕ್ವಲೆಂಟ್ ಕ್ವಾಲಿಫಿಕೇಶನ್ ನಿಮಗೆ ಇರಬೇಕಾಗತ್ತೆ. ಸೊ ಅದು ಬಿಟ್ಟು ಮತ್ತೆ ಬೇರೆ ಏನು ಅವರು ಕೇಳಿಲ್ಲ, ಕಂಪ್ಯೂಟರ್ ಸರ್ಟಿಫಿಕೇಟ್ ಆ ಥರ ಎಲ್ಲ ಕೇಳಿಲ್ಲ. ಹಾಗೆಯೇ ಎಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳೋದಾದ್ರೆ, ಇಡೀ ರಾಜ್ಯಾದ್ಯಂತ ಎಷ್ಟು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳೋದಾದ್ರೆ, ಸೊ ಸಾವಿರ ಗ್ರಾಮ ಆಡಳಿತ ಹುದ್ದೆಗಳ ಒಂದು ನೇಮಕಾತಿ ಪರೀಕ್ಷೆಯನ್ನು ನಡೆಸ್ತೇವೆ ಅಂತ ಹೇಳಿದ್ದಾರೆ. ತೌಸಂಡ್ ವೇಕೆನ್ಸೀಸ್ಗಳು ಇದ್ದಾವೆ. ಹಾಗೆಯೇ ಏಜ್ ಕ್ರೈಟೇರಿಯಾವನ್ನು ನೋಡೋದಾದ್ರೆ ಸರ್ಕಾರನೇ ಕೊಟ್ಟಂತಹ ಮಾಹಿತಿಯ ಪ್ರಕಾರ ಸೊ ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಕೆಟಗರಿ ಒನ್ ಅಭ್ಯರ್ಥಿಗಳಿಗೆ ಹದಿನೆಂಟು ವರ್ಷ ಅಥವಾ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟು ಹದಿನೆಂಟು ವರ್ಷ ಅಥವಾ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟು ಜೊತೆಗೆ ಫಾರ್ಟಿ ಏಜ್ನವರೆಗೆ ನೀವು ಅರ್ಜಿಯನ್ನು ಹಾಕೋಬಹುದು. ಸರಿನಾ? ಯಾರು ಜನರಲ್ ಈ ಒಂದು S C S T category one ಅಭ್ಯರ್ಥಿಗಳು. ಹಾಗೆಯೇ ಆಸ್ಪಿರೆಂಟ್ಸ್ ಒ ಬಿ ಸಿ ಅಭ್ಯರ್ಥಿಗಳು ಯಾರ್ಯಾರಿದ್ದಾರೆ, two A two B three A three B ಅಭ್ಯರ್ಥಿಗಳು ಏಯ್ಟೀನ್ ಪ್ಲಸ್ ಪ್ಲಸ್ ಥರ್ಟಿ ಏಯ್ಟ್ವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. ಜನರಲ್ ಅಭ್ಯರ್ಥಿಗಳಿಗೆ ಹದಿನೆಂಟರಿಂದ ಮೂವತ್ತೈದು ವರ್ಷದವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ಬೇರೆ ಬೇರೆ ವರ್ಗಗಳೇನಿರ್ತವೆ, ಈಗ ಆಲ್ರೆಡಿ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿರ್ಬೋದು, ವಿಧವೆಯರು ಇರ್ಬೋದು, ಮಾಜಿ ಸೈನಿಕ ಇರ್ಬೋದು, ಸರಿನಾ? ಈ ರೀತಿ ಬೇರೆ ಬೇರೆ ನಿಮಗೆ ಏನು ವರ್ಗಗಳು ಅಂತ ಹೇಳ್ತವೆ, ಅದಕ್ಕೆ ಸಪ್ರೇಟ್ ಆಗಿರುವಂಥ ಮತ್ತೆ ಏಜ್ ಸಡಿಲಿಕೆಗಳು ಇರ್ತವೆ. ಈ ಗರಿಷ್ಠ ಏಜ್ನ ಬಿಟ್ಟು ಮತ್ತೆ ಎಕ್ಸ್ಟ್ರಾ ಸಡಿಲಿಕೆಗಳು ಇರ್ತವೆ. ಹಾಗೆಯೇ ನೀವು ಯಾವುದಕ್ಕೂ ವೇಟ್ ಮಾಡ್ದೇನೆ ಯಾರ್ಯಾರು ಈ ಹುದ್ದೆಗಳಿಗೆಲ್ಲ ಎಲಿಜಿಬಲ್ ಇದ್ದೀರಾ, ಪಿ ಯು ಸಿ ಆಧಾರದ ಮೇಲೆ ಈ ಒಂದು ರಿಕ್ರೂಟ್ಮೆಂಟ್ನ ಮಾಡ್ತಾರೆ. ಸೊ ಈ ಒಂದು ಹುದ್ದೆನ ಯಾರ್ಯಾರು ಪಡಿಬೇಕಂತ ಇದ್ದೀರಾ, ಖಂಡಿತವಾಗಿಯೂ ನಿಮಗೆ ಸಂಪೂರ್ಣವಾಗಿರುವಂತಹ ಈ ಒಂದು ಕಂದಾಯ ನಿಯಮ ಆಗಿರ್ಬೋದು, ಸರ್ನ ರೆವೆನ್ಯೂ ಆ್ಯಕ್ಟ್ ಅಂತ ನಾವೇನು ಹೇಳ್ತೇವೆ, ಸೊ ಅದಾಗಿರ್ಬೋದು, ಬಹಳ ಇಂಪಾರ್ಟೆಂಟ್ ಆಗಿ ಕಂಪ್ಯೂಟರ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಸರಿನಾ? ಇವೆಲ್ಲವನ್ನ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮಗೆ ಫ್ರೀಯಾಗಿ ಪಾಠವನ್ನು ಮಾಡ್ತಾ ಇರ್ತೇವೆ. ಸೊ ಹಾಗಾಗಿ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಖಂಡಿತವಾಗಿಯೂ ನಿಮಗೆ ಈ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳಿಗೆ ಸೆಲೆಕ್ಟ್ ಆಗೋದಕ್ಕೆ ಏನೆಲ್ಲ ಉಪಯೋಗವಾಗುವಂತಹ ಎಲ್ಲ ವಿಡಿಯೋಸ್ಗಳು ಬೇಕು ನಿಮಗೆ ಅಪ್ಲೋಡ್ ಆಗ್ತಾ ಇರುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಈ ಡೀಟೇಲ್ ಆಗಿರುವಂತಹ ಸಿಲೆಬಸ್ನ ಅನಾಲೈಸಿಸ್ ನಾವು ಆಲ್ರೆಡಿ ಮಾಡಿದ್ದೇವೆ, ಸುಮಾರು ಸಲ ಮಾಡಿದ್ದೇವೆ. ಆ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ಗಳಲ್ಲಿ ಹಾಕಿರ್ತೇವೆ. Village administrative officers all videos ಅಂತೇಳಿ ಅಥವಾ ವಿ ಎ ಆಲ್ ವಿಡಿಯೋಸ್ ಅಂತ ಹೇಳಿ ಇರ್ತವೆ. ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಸಿಲೆಬಸ್ ಯಾವ ಥರ ಇರುತ್ತೆ, ಏನೇನು ಬುಕ್ಸ್ಗಳನ್ನು ಓದ್ಕೋಬೇಕು, ಪ್ರತಿಯೊಂದನ್ನು ನಾವು ಆಲ್ರೆಡಿ ವಿಡಿಯೋವನ್ನು ಮಾಡಿದ್ದೇವೆ. ಸೊ ಅದೆಲ್ಲವನ್ನು ನೋಡಿ ನೀವು ತಿಳ್ಕೊಬೋದು ಅಂತ ಹೇಳ್ತಾ thank you for listening. ಹಾಗೆ ನಮ್ಮ ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ, ಆಯಿತಾ? ಟೆಲಿಗ್ರಾಮಲ್ಲಿ ಈ ಎಲ್ಲ ಪಿ ಡಿ ಎಫ್ಗಳನ್ನು ಅಲ್ಲಿ ಶೇರ್ ಮಾಡಿರ್ತೇವೆ ನಿಮ್ಮ ರೆಫರೆನ್ಸಿಗೋಸ್ಕರ. ಎಲ್ಲ ಲಿಂಕ್ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್.
ಮಾಡ್ತಾ ಇದ್ದಾರೆ. ಭರ್ತಿ ಮಾಡಬೇಕು ಅಂತೇಳಿ ಹೆಚ್ಚು ಹುದ್ದೆ ಖಾಲಿ ಇರೋದು ಗ್ರಾಮ ಲೆಕ್ಕಿಗರು, ಅಂದ್ರೆ ಈಗ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಕರಿತೇವೆ, ಅವ್ರದ್ದು ಖಾಲಿ ಇದೆ. ಮುಖ್ಯಮಂತ್ರಿಗಳು ನಮ್ಗೆ ಕೇಳಿದ ಕೂಡಲೇ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ವರ್ಷದಲ್ಲಿ ಒಂದು ಸಾವಿರ village accountants, village administrative officer ಅಂತ ಕರಿತೇವೆ, ಆ, ಗ್ರಾಮ ಆಡಳಿತ ಅಧಿಕಾರಿ ಒಂದು ಸಾವಿರ ಹುದ್ದೆಗೆ ನೇಮಕಾತಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಬಹುಶಃ ಈ ತಿಂಗಳ ಒಳಗಡೆ, ಇನ್ನೊಂದು ತಿಂಗಳ ಒಳಗಡೆ ಒಂದು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ನಾವು ಅಧಿಸೂಚನೆಯನ್ನು ಕೂಡ ಹೊರಡಿಸ್ತಾ ಇದ್ದೇವೆ. ಈ ವರ್ಷದಲ್ಲಿ ಒಂದು ಸಾವಿರ ಗ್ರಾಮ ಆಡಳಿತ ಅಧಿಕಾರಿಗಳನ್ನ ನೇಮಕ ಮಾಡಿ, ಯಾಕಂದ್ರೆ ಹೆಚ್ಚು ಖಾಲಿ ಇರೋದು ಅದೇ ಹುದ್ದೆ ಖಾಲಿ ಇದೆ, ಅದನ್ನ ಕೂಡ ಈ ವರ್ಷದಲ್ಲಿ ಖಾಲಿ ಇರೋ ಹುದ್ದೆಯನ್ನು ಭರ್ತಿ ಮಾಡೋದು ಪ್ರಯತ್ನ ಮಾಡ್ತೇವೆ. ಅದರ ಜೊತೆಗೆ ನಿಯೋಜನೆಯನ್ನು ಸರಿಪಡಿಸ್ತಕ್ಕಂಥದ್ದು ನಾನು ಮಾಡ್ತೇನೆ ಸಭಾಧ್ಯಕ್ಷರೇ.
ಮಹೇಶ್.